ನೀವೇ ನಂಬಿಕೆ ಇಟ್ಟು ಕಳ್ಸಿದ್ದು ಒನ್ ಮ್ಯಾನ್ ಆರ್ಮಿಯಾಗಿ ಆಟ ಆಡ್ತಾನೆ ಅಂತ. ಟಾಸ್ಕ್ ಅಲ್ಲಿ ಅವನ್ನ ಹೊರಗಡೆ ಇಡ್ಬೇಕು, ಆಟ ಆಡಕ್ ಬಿಡಬಾರ್ದು ಅಂತ ನನ್ನ ಬ್ಲಾಕ್ ಮಾಡ್ತಾರೆ, ಡಿಬಾರ್ ಮಾಡ್ತಾರೆ. ಜಗಳ ಮಾಡಿ ಟಾಸ್ಕ್ ನ ಕಿತ್ಕೊಂಡು ಆಟ ಆಡಿ ಪ್ರೂವ್ ಮಾಡಿದೀನಿ ನಾನು. ಒನ್ ಮ್ಯಾನ್ ಆರ್ಮಿ ಮುಂದೆ ಇದ್ದಿದ್ದು ಇಪ್ಪತ್ನಾಲ್ಕು ತಲೆಗಳು ಇವತ್ತು ಆರು ತಲೆಗೆ ತಂದು ನಿಲ್ಸಿದೀನಿ. ನನಗೆ ಕಾಂಪಿಟೀಟರ್ ಇರಬಾರ್ದು ಈ ಮನೆಯಲ್ಲಿ, ಆ ರೀತಿ ಡೇ ಒನ್ ಇಂದ ಟಾಸ್ಕ್.
ಅಲ್ಲ, ಈ ಧ್ರುವಂತು ತನಿಗ್ ತಾನೇ ಒನ್ ಮ್ಯಾನ್ ಆರ್ಮಿ ಅಂತ ಹೇಳ್ಕೊಂಡು ಬಿಲ್ಡಪ್ ತಗೊಳ್ತಿದ್ದಾನಲ್ಲ, ಬಿಗ್ ಬಾಸ್ ಇಂದ ಹೊರಗಡೆ ಬಂದು ನೋಡ್ಲಿ ನಿಜವಾದ ಒನ್ ಮ್ಯಾನ್ ಆರ್ಮಿ ಯಾರು ಅಂಡ್ ನಿಜವಾದ ಒನ್ ಮ್ಯಾನ್ ಶೋ ಯಾರು ಅಂತ ಅವಾಗ ಗೊತ್ತಾಗುತ್ತೆ. ಅದನ್ನ ಬಿಟ್ಟು ಏನೋ ಬಿಗ್ ಬಾಸ್ ಅಲ್ಲಿ ಫಿನಾಲೆಗೆ ಹೋಗ್ಬಿಟ್ಟಿದ್ದೀನಿ ಅಥವಾ ಹೊರಗಡೆಯಿಂದ ಜನ ಬಂದಿದ್ದಾರೆ ಅಂತ ಬಿಲ್ಡಪ್ ತಗೊಂಡು ಮಾತಾಡೋದಲ್ಲ. ಜೊತೆಗೆ ಬಿಗ್ ಬಾಸ್ ಮನೆ ಒಳಗಡೆ ಇವನಿಗೆ ಆಡೋಕೆ ಯಾರು ಟಾಸ್ಕೇ ಕೊಡ್ತಿರ್ಲಿಲ್ಲಂತೆ, ಎಲ್ಲರೂ ಇವನ್ನ ಟಾಸ್ಕಿಂದ ಹೊರಗಡೆ ಇಡ್ತಿದ್ರಂತೆ ಅಥವಾ ಇವನ್ನ ಕುಗ್ಸೋ ಪ್ರಯತ್ನ ಮಾಡ್ತಿದ್ರಂತೆ. ಆದ್ರೂ ಒನ್ ಮ್ಯಾನ್ ಆರ್ಮಿ ಥರ ನಿಂತ್ಕೊಂಡು ಅವ್ರನ್ನೆಲ್ಲ ಎದುರಿಸಿ ಅವ್ರ ಜೊತೆ ಗುದ್ದಾಡಿ ಟಾಸ್ಕ್ನ ಇಸ್ಕೊಂಡು ಅದರಲ್ಲಿ ಗೆದ್ದು ಪ್ರೂವ್ ಮಾಡ್ಕೊಂಡಂತೆ ತನ್ನನ್ನು ತಾನು. ಆ್ಯಂಡ್ ಇದು ಒಂದು ಕಡೆ ಆದರೆ ಬಿಗ್ ಬಾಸ್ಗೆ ಏನೆಲ್ಲ ಕಂಟೆಸ್ಟೆಂಟ್ಸ್ಗಳು ಹೋಗಿದ್ರಲ್ಲ, ಅದರಲ್ಲಿ ಯಾರೂ ತನಗೆ ಕಾಂಪಿಟೇಟರ್ಸೇ ಇರಬಾರ್ದು ಅಂತ ಅವ್ರನ್ನೆಲ್ಲ ಹೊಡೆದಾಕಿ ಇಪ್ಪತ್ನಾಲ್ಕು ತಲೆಯಲ್ಲಿ ಈಗ ಆರು ಜನಕ್ಕೆ ಬಂದು ತನ್ನನ್ನು ತಾನು ಫಿನಾಲೆಗೆ ತಗೊಂಡು ಹೋಗಿದ್ದಾನಂತೆ. ಅಣ್ಣ ಮಾತಾಡ್ತಾನೆ ಮಾತಾಡ್ತಾನೆ ಅಂದರೆ ಪುಂಗು ಅಂದರೆ ಲಾಲ್ ಬಾಗು ನಂದು ಅನ್ನೋ ರೀತಿ ಮಾತಾಡ್ತಿದ್ದಾನೆ. ಸೊ ಫುಲ್ ಬಿಲ್ಡಪ್ ಮೇಲೆ ಬಿಲ್ಡಪ್ಪು ಆ್ಯಂಡ್ ಪ್ರೂವ್ ಮಾಡ್ಕೊಂಡಿದ್ದಾನೆ ಅಂತ ಹೇಳ್ದ್ನಲ್ಲ, ನಮ್ಗಂತೂ ಇಡೀ ಸೀಸನಲ್ಲಿ ಎಲ್ಲೂ ಕಾಣಿಸಿಲ್ಲಪ್ಪ. ಅದೇನೋ ರಕ್ಷಿತನ ಇಮಿಟೇಟ್ ಮಾಡ್ತಿದ್ದ ಅದು ಒಂದು ಕಾಣಿಸ್ತಿತ್ತು, ಅಥವಾ ಗಿಲ್ಲಿ ಜೊತೆ ಜಗಳ ಮಾಡ್ತಿದ್ದನ್ನ ಬಿಟ್ಟರೆ ಎಲ್ಲೂ ಕಾಣಿಸಿಲ್ಲ, ಸುಮ್ಮನೆ ಮಾತಾಡ್ತಿದ್ದಾನೆ. ಆ್ಯಂಡ್ ನನಗೆ ಒಂದು ಕಾಡ್ತಿರೋ ಪ್ರಶ್ನೆ ಏನಂದರೆ, ಯಕ್ಷ ಪ್ರಶ್ನೆಯಾಗಿ ಇವ್ನು ಯಾಕೆ ಫಿನಾಲೆಗೆ ಹೋದ, ಹೆಂಗೆ ಫಿನಾಲೆಗೆ ಹೋದ ಅಂತ. ಜನ ಅಂತೂ ಓಟ್ ಹಾಕಿ ಫಿನಾಲೆಗೆ ಕಳಿಸಿರಲ್ಲ, ಯಾಕೆಂದರೆ ಮುಂಚೆಯಿಂದ ತಾನೇ ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಅಂತಿದ್ದ, ಅಂಥದ್ರಲ್ಲಿ ಯಾರು ಜನ ಕಳಿಸಿರಲ್ಲ ಅಂತ ನನ್ನ ಒಂದು ಇದು ತಲೆಯಲ್ಲಿರೋದು. ಸೊ ಹೆಂಗೆ ಹೋದ ಅಂತ ಅದು ನನಗೆ ಗೊತ್ತಿಲ್ಲ, ಅದನ್ನ ನಿಮಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೋಡೋಣ ಏನಾಗುತ್ತೆ ಮುಂದೆ, ಫಿನಾಲೆ ಇದೆ ಹತ್ರದಲ್ಲೇ, ಕಾದು ನೋಡೋಣ. ಆ್ಯಂಡ್ ಇದು ಇದೇ ಥರ ಅಪ್ಡೇಟ್ಸ್ಗಳನ್ನ ನಾನು ಆದಷ್ಟು ಬೇಗ ನಿಮಗೆ ಕೊಡ್ತಾನೆ ಇರ್ತೀನಿ. ಸೊ ಅಪ್ಡೇಟ್ ಸಿಗಬೇಕು ಅಂದರೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಬೇಕು. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್, ಬಾಯ್.